ಮಾವರಿ ತಗೋರಿ ಚಾರಿ.
ಚಾರ್ವಾ ಕುಡಿದು ಡ್ಯೂಟಿ ಹೊಕ್ಕಿನ, ಮಾತ್ ನಂದು ಲೇಟ್ ಆಗ್ತೈತಿ. ಇವತ್ತು ಜಲ್ದಿನೇ ಬಾ ಅಂದಿದ್ರು. ಇನ್ನು ಅರ್ಧ ತಾಸಿಗೆ ಬಡ ಬಡ ಚಾ ಕುಡಿದು ಹೋಗ್ಬಿಡ್ತೀನಿ. ಆಯ್ತು ಬರುವ.
ಮತ್ತ ಡಬ್ಬಿ ಒಯ್ಯಲ್ಲನ್ರಿ ಮಾವರಿ? ಕಟ್ಟಿಟ್ಟೇನ್ರಿ, ಅಡ್ಗಿನೂ ಮಾಡಿದ್ದೆ ನಾನು, ಒಯ್ಯೋದಿಲ್ರಿ? ಮತ್ತೆ ಕಡಿ ಕಡಿ ಸರಿಯಾಗಿ ಊಟನೂ ಮಾಡಲಾಗಿರಿ, ಮತ್ ನಾಷ್ಟ ಮಾಡಿ ಕಟ್ಕೊಂಡ್ ಹೋಗಿದ್ದೀರಿ. ಈಗ ಬರೀ ಚಾ ಕುಡಿಯಾಕತ್ತೀರಲ್ರಿ, ಯಾಕ್ರಿ ಏನಾಯ್ತು ಮಾವರಿ? ಈಗ ಅವಾಗಿನ ಗತೆ ಹುರುಪ ಇರೋದಿಲ್ರಿ, ಮುಖದಾಗ ಕಳಿ ಅನ್ನೋದ ಇಲ್ಲ, ಗೆಲುವು ಅನ್ನೋದ ಇಲ್ಲ, ಸುಮ್ಮ ಕೂತ್ ಬಿಡ್ತೀರಿ. ಯಾಕ್ರಿ ಏನಾಯ್ತು ಮಾವರಿ? ಅಕ್ಕನ ಜೊತೆ ಮಾತಾಡಿದೇನ್ರಿ? ಮಾತಾಡಿದಿಲ್ರಿ ಇಬ್ರು?
ಹಂಗೇನಿಲ್ವಾ, ನಾಷ್ಟ ಗೀಷ್ಟ ಮಾಡೀನಿ, ಡಬ್ಬಿ ಕಟ್ಕೊಂಡು ಹೋಗಿನಿ. ಇವತ್ತು ಅರ್ಜೆಂಟ್ ಐತಾ, ಅಲ್ಲೇ ಎಲ್ರ ಕ್ಯಾಂಟೀನ್ದಾಗ ತಿಂತೀನಿ ತಗೋ. ಏನ್ ಬೇಡ, ಡಬ್ಬಿ ಗಿಬ್ಬಿ ಏನ್ ಬೇಡ. ಅಲ್ಲಿ ಹೆಂಗು ಏನ್ ಹೌದು ಉಪವಾಸ ಇರ್ತೀನಿ ಅನ್ನಂಗಿಲ್ಲ, ಏನಿಲ್ಲ. ಕ್ಯಾಂಟೀನ್ದಾಗ ಇರ್ತಾವಲ್ಲ, ಅಲ್ಲಿ ಹೋಟೆಲ್ ಕ್ಯಾಂಟೀನ್ ಇರ್ತಾವು ಆಫೀಸ್ ಮುಂದೆ, ತಿಂತೀನಿ ತಗೋ ನಾನು. ಆ, ಶಾನ್ ಶ- ಇದು ಸಂತು ಹೋದ್ನಲ್ವಾ?
ಈ ಅವ್ರು ತಯಾರಾಗತ್ತಾರ್ರಿ, ಹೋಗ್ತಾರ್ರಿ ಸದ್ರಿ ಅವರು ರೀ. ಅವರು ನಾಷ್ಟ ಹಾಕೊಂಬಾ ತಿಂದು ಚಾ ಕುಡ್ದು ಹೊಕ್ಕಿನಿ ಅಂತಂದ್ರಿ. ಅದಕ್ಕ ಮತ್ ನೀವು ಬರೀ ಚಾ ಕೇಳಿದ್ರಿ, ನಾಷ್ಟ ಒಲ್ಲೆ ಅಂದ್ರಲ್ಲ, ಅದಕ್ಕೆ ಕೇಳಿದೆ ರೀ. ಯಾಕ ಸಪ್ಪ ಕುಂದಿರ್ತೀರಿ ಕಡಿ ಕಡಿ, ಅಕ್ಕನ ಜೊತೆ ಮಾತಾಡ್ರ ಇಲ್ಲ ಅಂತ ಅನ್ಕೊಂಡೆ ರೀ.
ಏ, ಹ- ಹಂಗೇನಿಲ್ವಾ, ಹೊತ್ತಕ್ಕೆ ಹೋಗ್ ಸಂತುಗ ನಾಷ್ಟ ಕೊಡು ಹೋಗ್.
ಹ್ಞೂ ಹ್ಞೂ ಆಯ್ತು ರೀ, ಕೊಡ್ತೀನಿ ರೀ. ಯವ್ವ ನೋಡ್ಬಾರ್ಬಿ, ನಿನ್ ಸಣ್ಣ ಸೊಸಿ ಎಲ್ಲ ಕೆದರಿ ಕೆದರಿ ಅನ್ನ ಹ್ಯಾಂಗ್ ಕೇಳಾಕತ್ತ. ಅಕ್ಕಿ ಅದಕ್ ಬೇಕಾಗಿತ್ತು ಮನಿ ಹಿರೇತನ. ಆ ಸಪ್ಪರ ಕುಂದ್ರಲಕ್ಕ ಏನ್ರ ಕುಂದ್ರಲಕ್ಕ, ಅಕ್ಕನ ಜೊತೆ ಮಾತಾಡಿರ ಇಲ್ಲ ಬಿಟ್ಟಿರ ಇಲ್ಲ, ಇಕ್ಕಿ ಅದಕ್ ಬೇಕಾಗೈತಿ? ಹಾ ಆಕೆ ಅಲ್ಲ, ಅವ್ರ ಅವ್ವ ಅವ್ರ ಅಪ್ಪನ ಪೊಲೀಸರನ್ನ ಕಳ ಕಳಿಸಿ ಮನಿ ಮಾನ್ಯ ಮರ್ಯಾದೆ ಎಲ್ಲ ತೆಗ್ದ ಮತ್ ಈಗ ಮುತುವರ್ಜಿ ವಹಿಸ್ಕೊಂಡು ಕೇಳಾಕ್ ನಿಂತಾಳಲ್ಲ ನನ್ ಬಲ್ಲಿ. ನೋಡ್ ಬಾ ಇಲ್ಲಿ. ಹ್ಮ್ ಹ್ಮ್ ನಾನು ಕೇಳಾಕತ್ತೀನಿ, ಇಲ್ಲೇ ಕುತ್ತ ಕೇಳಾಕತ್ತೀನಿ. ನಡಿ ಹೋಗೋಣ. ಯವ್ವ, ನಾ ಸುಮ್ನೆ ನಾಟಕ ಮಾಡ್ತೀನಿ ಬಾ. ಏನ್ ಹೇಳ್ದಂಗಿದ್ ಮಾಡ್. ಯವ್ವ ಬಾ ಬೇ, ಇಲ್ಲಿ ಒಂದ್ ಈಟ್ ಹೊರಗ್ ಕುಂದ್ರ ಬಾ. ಬರೇ ಮಕ್ಕ ಸಪ್ಪ ಮಾಡ್ಕೊಂಡು ಕೋಣೆ ಕೂತ್ರ ಬರ್ತೈತೇನ? ಆ ಎಷ್ಟ್ ಸ್ವರ್ಗಿ ನೋಡು, ಊಟ ತಿನ್ನಂಗಿಲ್ಲ, ನಾಷ್ಟ ಮಾಡಂಗಿಲ್ಲ, ಮಧ್ಯಾಹ್ನ ನಿದ್ದೆ ಸರಿ ಮಾಡೋದಿಲ್ಲ. ಆ ಹೊರಗ್ ಒಂದ್ ಈಟ್ ಎಲ್ಲಾರ್ ಜೊತೆ ಬಂದ್ ಕುಂದ್ರದ್ ಗೊತ್ತಿಲ್ಲ, ಮಾಡೋದ್ ಗೊತ್ತಿಲ್ಲ. ಹೊರಗರ ಮುಖಾನು ತೋರ್ಸಿಲ್ವ ನೀ ಊರಾಗ. ಯಾಕ್ ಹಿಂಗ್ ಮಾಡತ್ತಿ ಬೇ? ನೀ ಹಿಂಗ್ ಮಾಡಿದ್ರ ನಮಗ ತ್ರಾಸ ಆಗುದಿಲ್ಲನ? ಬ್ಯಾಡ್ ಬಿಡವ, ಹೊರಗ್ ಬಂದ್ ಕೂತ್ರರೆ ಏನಾಗುದೈತಿ, ಬಿಟ್ರೆ ಏನಾಗುದೈತಿ? ಹಾ ಏನಾಗುದೈತಿವ? ನನಗ್ ಬಿಟ್ ಬಿಡು ನನ್ ಪಾಡಿಗೆ. ನಾ ಸುಮ್ ಕೋಣೆ ಕೂತಿದ್ದೆ ಇಲ್ ತಂಗಿ, ಎದಕ್ ನನ್ ಕೈ ಹಿಡಿದು ಎಳ್ಕೊಂಡ್ ಬರಾಕತ್ತಿ? ವಾ ಆಗಿದ್ದ ಆಗ್ ಹೋಗೇತಿ, ಏನ್ ಮಾಡ್ತಿ? ಎಲ್ಲಾ ಮಾಡಿ ಮಟ್ಟಿ ಖಾಲಿ ಆದಿ ನೀನು. ಹಾ ಹೋಗ್ಲಿ ಬಿಡು ಅಂತಂದು ಏನೋ ಒಂದ್ ಸಣ್ಣ ಪುಟ್ಟ ಆಗಿರ್ತಾವ ಮನ್ಯಾಗ, ಅಂತದ್ ಹೋಗಿ ನಿನ್ ಸೊಸಿ ಕಡ್ಡಿ ಹೋಗಿ ಗುಡ್ಡ ಮಾಡಿದ್ಲು ನೋಡು. ಈಗ ತಾ ಹೋಗಿ ಕುಂದ್ರಕ್ಕಿ ಆರಾಮ್ ಕೂತ ತವ್ರ ಮನ್ಯಾಗ. ಈಗ ನೀನೇ ಇಲ್ಲಿ ಮಾನಸಿಕ ಮಾಡ್ಕೊಂಡು ಕೂತ್ರೆ ನಿನಗೇನ್ರ ಹೆಚ್ಚ ಕಮ್ಮಿ ಆಯ್ತಂದ್ರ ನಮಗ್ ಯಾರ್ ದಿಕ್ಕ ಹೇಳು? ಹಾ ಯಾರ್ ನಿನ್ ಬಗ್ಗೆ ಯೋಚನೆ ಮಾಡೋರ್ ಅದಾರ ಈ ಮನ್ಯಾಗ? ಎಲ್ಲಾರು ಅವ್ರವ್ರ ಇದ್ರಾಗೆ ಅವ್ರ ಅದಾರ. ಮಗಳಾಗಿ ನಾ ಮತ್ತೆ ನನ್ ಯೋಚನೆ ಮಾಡಬೇಕಲ್ಲ. ನೀ ಹಿಂಗ್ ಕೂತ್ರ ನನಗರ ಹೆಂಗ್ ಬಂದಿತ್ತು? ಒಂದಿಟ್ ಹೊರಗ್ ಬಾ, ಕು- ಕುಂದ್ರು, ಎಲ್ಲಾರ ಜೊತೆ ಮಾತಾಡು, ಟಿವಿ ನೋಡು. ಹಾ ಅದನ್ನ ಅಷ್ಟ್ ಮನ್ಸಿಗ್ ಮಾಡ್ಕೊಳ್ಳೋದು ಏನೈತಿ? ಬ್ಯಾಡ ಬಿಟ್ಟು ಬಿಡು, ಆಗಿದ್ದಾಗಿ ಹೋಗೈತಿ, ನೀ ಏನ್ ಯೋಚನೆ ಮಾಡಿದ್ರು ಬರೋದಿಲ್ಲ. ನಾ ಹೊಕ್ಕಿನ, ಬಿಟ್ಟು ಬಿಡು. ಅಲ್ ಬೇ, ಯಾವಾಗ ಅದ ಆಗೇತಿ ಆಗೇತಿ. ನಾಷ್ಟ ಸರಿಯಾಗಿ ಮಾಡಲ್ಲಗಿ, ಊಟ ಸರಿಯಾಗಿ ಮಾಡಲ್ಲಗಿ, ನಿದ್ದೆ ಸರಿಯಾಗಿ ಮಾಡಲ್ಲಗಿ, ರಾತ್ರಿನೂ ಪಟ್ಟನೆ ಎದ್ದೆದ್ ಕುಂದಿರ್ತೈತ ಅತ್ತಿ ಅತ್ತ. ಹಾ ಹೊರಗೆ ಯಾರ ಜೊತೆ ಬಂದ್ ಕುಂದ್ರಲ್ಲಗಿ.
ನಾನ್ ನೀನು ಇಲ್ಲೇ ಚಾ ಕುಡ್ಕೋತ ಕೇಳ್ಕೊತ ಕೂತಿಯಪ್ಪ. ಒಂದಿಟ್ಟು ಅವು ಏನ್ರ ಹೇಳಾಕ್ ಬರುದಿಲ್ಲ ನಿನಗ? ನಿನ್ ಏನ್ ಮಾಡಿದಕ್ಕ ಅವ್ವ ಮಾನಸಿಕ ಮಾಡ್ಕೊಂಡು ಕೂತ್ ಬಿಟ್ಟ. ಆ ಏನ್ರ ಹೆಚ್ಚ ಕಮ್ಮಿ ಆದ್ರ ನಾವ್ ಏನ್ ಮಾಡ್ಬೇಕು? ನಾ ಅಂತೂ ಸುಮ್ ಬಿಡುದಿಲ್ಲಪ್ಪ. ಹಾ, ನಮ್ಮ ಅವ್ಗ ಏನ್ರ ಆಯ್ತಂದ್ರ ನಾ ಅಂತೂ ಬಿಡುದಿಲ್ಲ ಯಾರನ್ನೂ, ಹೇಳ್ತೀನಿ ಈಗ. ಅಲ್ಲ, ನೀ ಇಟ್ಟೆಲ್ಲ ಹೇಳ್ತಿ ಮಾಡ್ತಿ, ಹಾ ಒಂದ್ ಒಂದ್ ಈಟ್ರೆ ಅವ್ರ ಮನಿ ಕಡೆಯವ್ರ ಫೋನ್ ಹಚ್ಚಿದ್ರನ? ಹಾ ಮಾಡಿದ್ರೆ ಅದು ಬಿಡು, ನಿನ್ ಏನ್ತರ ಫೋನ್ ಹಚ್ಚಿ ಹೌದ್ರಿ ಹಿಂಗಾಗೈತಿ, ನಮ್ಮ ಅಪ್ಪಾರ ಏನ ಸಿಟ್ನ್ಯಾಗ ಮಾಡ್ಯಾರ, ಏನೋ ಹಚ್ಕೊಳಕ್ ಹೋಗ್ಬೇಡ್ರಿ ಅಂತ ನಿನಗ್ ಫೋನ್ ಹಚ್ಚಿಲ್ಲ, ಅವಾಗ ಫೋನ್ ಹಚ್ಚಿಲ್ಲ, ಯಾರಿಗ್ ಹಚ್ಚಿಲ್ ಮಾಡಿದ್ಲು? ಹಾ ನಮ್ದೇ ತಪ್ಪೈತ ಅನ್ನಂಗ ಏನ್ ಯಾಕೆ ಇದು ಮಾಡೋಲ್ಯಾಕ, ತಾವ್ ಮಾಡಿದ್ ಉಣ್ಣೋಲ್ಯಾಕ ತಂದು ಸುಮ್ ಕೂತ್ಬಿಟ್ಟ. ಹಾ ಹೆಂಗಾರ ಮನಸ್ ಬಂದಿತ್ತಂತಿನ. ನೀನ್ ಹೆಂಡ್ತಿನ ಎತ್ ಎತ್ ಹಿಡದ್ ಎತ್ ಹಿಡದ್ ಮಾತಾಡ್ತಿದ್ದಿ ನೀನು. ಈಗ ನೋಡಿ ಈಗ ಹಾ ಒಂದ್ ಒಂದ್ ಫೋನರೇ ಏನರೇ. ಆರ್ತಿ ಹೋಗ್ಲಿ ಬಿಡುವ, ಅವ್ರವ್ರು ಗಂಡ ಹೆಂಡತಿ ಚಂದಿದ್ರ ಸಾಕು. ಯಾಕ ನಾವಿಂದೆಲ್ಲ ನಾಳೆಲ್ಲ ಬಿದ್ದು ಹೋಗೋ ಮರ, ಹೋಗ್ಲಿ ಬಿಡವ, ಎದಕ್ಕ ಅಷ್ಟೆಲ್ಲ ಇದು ಮಾಡತ್ತಿ ತಂಗಿ? ಯವ್ವ ನೀ ಸ್ವಲ್ಪ ಸುಮ್ಮಿರು. ಹಾ ನಾ ನಾನು ಈ ಮನಿ ಮಗಳದೀನಿ, ನನಗ್ ಹೊಟ್ಟೆ ಐತೈತಿ ಇಲ್ಲಿ. ಆ ಮನಿ ಮನ್ತಂದು ಮಾನ ಮರ್ಯಾದೆ ಎಲ್ಲ ತೆಗೆದು ಕೂತಾರ ಹೆಂಗ್ ನೋಡು, ಹೊರಗ ಕಾಲ್ ಇಡಕ್ ಆಗಲಿಗೈತಿ. ಅಯ್ಯ ನಿಮ್ಮ ವೈನಿ ಹಿಂಗ್ ಮಾಡಿದ್ಲತ್ತಲ್ಲ ಹಂಗ್ ಮಾಡಿದ್ಲತ್ತಲ್ಲ ಅಂತ ನೂರ ಎಂಟು ಆ ಪ್ರಶ್ನೆ ಮ್ಯಾಲ್ ಪ್ರಶ್ನೆ ಕೇಳ್ತಾರ, ಉತ್ತರ ಕೊಡಾಕ್ ಬರ್ಲಾರ್ದಂಗ ಆಗೈತಿ ಹೊರಗ ಒಂದ್ ಹೆಜ್ಜೆ ಇಡ್ಲಾರ್ದಂಗ.
ನಾರೇ ಏನ್ ಮಾಡ್ಬೇಕು? ನನಗೂ ದಿಂಗ್ ಬಡ್ದಂಗ ಆಗ್ಬಿಟ್ಟೈತೆ ಆರ್ತಿ. ಯಾರ ಜೊತೆನೂ ಮಾತಿಲ್ಲ ಕತಿಲ್ಲ. ಆಕಿ ಹಚ್ಚಿದ್ರು ನಾ ಫೋನ್ ಎತ್ತಿಲ್ಲ, ಫೋನೇ ಎತ್ತಿಲ್ಲ. ಏನ್ ಮಾಡ್ಲಿ ಹೇಳುವ ನಾ? ಯಾಕಡೆ ನೋಡ್ಲಿ, ಯಾಕಡೆ ಬಡ್ದಾಡ್ಲಿ, ಯಾರಿಗ್ ಹೇಳಿ ಯಾರಿಗ್ ಬಿಡ್ಲಿ? ಹಾ ಹೇಳು, ಏನ್ ಮಾಡ್ಲಿ ಹೇಳುವ ನಾ ರೀ? ಯಾರಿಗೇನ್ ಹೇಳಿ ಯಾರಿಗೇನ್ ಬಿಡ್ಲಿ ಹೇಳು? ಹಾ ಈಕಿನೂ ಅವ್ವ ಅವಾಗ ಒಂದಿಟ್ಟು ದವಾಖಾನಿಗೆ ಕರ್ಕೊಂಡ್ ಹೋಗ್ಬಿಡಪ್ಪ ಅಂದ್ರ ಇನ್ನೂ ಸುಮ್ಮಿರ್ಲಿಲ್ಲ. ಆ ಕರ್ಕೊಂಡ್ ಹೋಗಿ ನೋಡ್ರಿ, ಯಾಕೆ ರೊಕ್ಕ ಹೋಕ್ಕ ಇಟ್ಟು ರೊಕ್ಕ ಹೋಕ್ಕ ಅಂತ ಒಂದು ತಪ್ಪೇ ಐತವ. ಇನ್ ಯಾರಿಗ್ ಹೇಳಿ? ನಿಮಗ್ ಹೇಳಿದ್ರೆ ನಿಮಗ್ ಸಿಟ್ಟ. ಯಾರಿಗ್ ಹೇಳಿ? ಹಾ ಈಗ ಹೌದ್ ಬಿಡು, ಈಗ ಇದು ಆಟ ಆಗಿದ್ದಾಗ ಹೋಗ್ಬಿಟ್ಟೈತಿ, ಇಲ್ಲಿ ಮನೆ ಬಗೆಹರ್ಸಂದ್ರ ಬರ್ತಿತ್ತು. ಪೊಲೀಸ್ದವ್ರನ್ನ ಕರ್ಕೊಂಡ್ ಬರ್ಬಾರ್ದಾಗಿತ್ತು, ಆಗ ಹೋಗ್ಬಿಟ್ಟೈತಿ. ನಾ ಏನ್ ಮಾಡ್ಲಿ? ನನಗೆ ಏನ್ ಮಾಡ್ಬೇಕು ಮಾಡ್ಬಾರ್ದು ಅನ್ನೋದು ದಿಕ್ಕು ತೋರ್ಸಲಾಗೈತಿ. ಏನ್ ಮಾಡ್ಲಿ ಹೇಳ ನಾನು? ನನಗ್ರೆ ಮನಿಗ್ ಬರಂಗ ಅನ್ಸೋಲಾಗೈತಿ.
ನೋಡ್ ನೋಡ್ ಹ್ಯಾಂಗ್ ಹೋದ್ನೇವ. ಹಾ ಹೆಂಡ್ತಿನ ಒಂದ್ ಈಟ್ರ ಬಿಟ್ಟು ಕೊಟ್ನ ನಿನ್ಗೆ ಬೈತಾನ ಮತ್ತ ಅವ್ವ ದವಾಖಾನಿ ಕರ್ಕೊಂಡ್ ಹೋಗು ಹಂಗ ಹಿಂಗ ಅನ್ಲಿಲ್ಲ ಅಂತಂದ್. ನೋಡ್ ಹ್ಯಾಂಗ್ ಹೋದ. ಅದೇನ ಆಗಿದ್ದಾಗೈತಿ, ಮನೆಗೆ ಬಗೆ ಹರ್ಸ್ಕೊಂಡ್ರೆ ಬರ್ತಿತ್ತು, ಪೊಲೀಸ್ದವ್ರನ್ನ ಕರ್ಕೊಂಡ್ ಬರುವಂತ ಅವಶ್ಯಕತೆ ಏನಿತ್ತು? ನಾ ನಿನ್ಗೆ ಹೇಳಿಲ್ಲ ತಂಗಿ, ಏನ್ ಮಾಡಿದ್ರು ಅವ್ರವ್ರ ಒಂದೇ, ನಾನೇ ಕೆಟ್ಟ, ನೀ ಸುಮ್ಮನೆ ಬಾಯ್ ಮಾಡಿ ನೀ ಕೆಟ್ಟಕ್ಕಿ. ತಡಿ, ಅವನರೇ ಅವನಿಗೂ ಒಂದ್ ಈಟ್ರ ಒಂದ್ ಒಂದ್ ಈಟ್ರ ಮೂಲ್ಯಾಗ ಸಿಟ್ಟಿರುದೇ. ಹಾ ಬ ಹೌದ್ ಆಗಿದ್ದಾಗೈತಿ, ಮನ್ಯಾಗೆ ಬಗೆಹರ್ಸ್ಕೊಂಡ್ರೆ ಬರ್ತಿತ್ತು. ಪೊಲೀಸ್ದವ್ರನ್ನ ಕರ್ಕೊಂಡ್ ಬಂದಾರಲ್ಲ, ಅವನಿಗೆ ನಾಲ್ಕ್ ಮಂದಿ ಹೊರಗ್ ಹೋದ್ರೆ ಕೇಳೋರೆ ಮಾಡೋರೆ, ಸಿಟ್ಟಿರುದಿಲ್ಲ ಅವನಿಗೆ. ಸುಮ್ಮಿರು ನೀ. ನೋಡು ಹೆಂಡ್ತಿ ಫೋನ್ ಹಚ್ಚಿದ್ರೆ ಎತ್ತಿಲ್ಲ ಅಂದ್ರೆ ಸಿಟ್ಟೈತೆ ತರ್ತ.
ಹ್ಮ್ ಇರ್ಬೇಕು, ಎಟ್ಟೆ ಆಗ್ಲಿ ಮತ್ತ ಅವನಿಗೆ ಮಂದಿ ಕೇಳ್ಟ್ಲೆ ಸಿಟ್ಟು ಬರೋದೇ ಇಲ್ಲ. ಇದೇ ಹಿಂಗ ಆಲಿಕ ಮನ್ಯಾಗೆ ಬಗೆಹರ್ಸಂದ್ರ ಇದ್ಯಾಕೆ ಹಾಕಿತ್ತಂದ. ಇಲ್ಲೇ ನಿಂತ್ ಕೇಳ್ಸಳತ್ತೇನ್ ನೀನು? ಅಯ್ಯ ನಾ ಯಾಕ್ರಿ ಇಲ್ಲೇ ನಿಂತ್ ಕೇಳ್ಸಳಕ್ ಹೋಗ್ಲಿ? ಆ ನಿಮ್ದೇನ್ ಬಾಯಿ ಸಣ್ಣನ? ಇಡೀ ಊರಿಗೆ ಕೇಳ್ಸಂಗ್ ಮಾತಾಡಕತ್ತೀರಿ, ಕೇಳಿಸ್ಲಾರ್ದಂಗ ಇರ್ತೈತಿನ? ಮಾಮಾರ್ ಮುಂದ್ ಒಂದ್ ಮಾತಾಡುದು ಹಿಂದೊಂದ್ ಮಾತಾಡುದು ಮಾಡಾಕತ್ತಿದ್ದು ನೀವು ಬೇಕತ್ಲೆ ಏನಟ್ಟು ಜಗಳ ಹಚ್ಚಬೇಕ. ಆ ಇದನ್ ಮಾಡಿದ್ರೆ ಯಾರಿಗ್ ಬರ್ತೈತ್ರಿ? ಅವ್ರು ನೋಡ್ಯಾರ ನೋಡ್ಯಾರ ಸಿಟ್ ಬಂದೈತಿ, ಅದಕ್ಕೆ ಅವ್ರ ಅಪ್ಪರ್ ಅಕ್ಕನ್ ಮಾತ್ ಕೇಳ್ಲಕ್ಕಿಲ್ಲ, ನಿನ್ ಮಾತ್ ಕೇಳ್ಕೊತ್ ಕೂತ್ರಿ ಇಲ್ಲೇ ಕುಂದಿರ್ಲಾಕೈತಿ. ಅವ್ರ ಅವ್ರ ಅಪ್ಪರ್ ಕರ್ಕೊಂಡ್ ಬಂದಿರ್ಬೇಕು. ಮತ್ತ ಅದ್ರಾಗ ಏನೈತಿ ತಪ್ಪ್ರಿ? ಬರೇ ನೀವು ಅವ್ರದ ತಪ್ಪ ಹಚ್ಚಕತ್ತೀರಲ್ಲ, ನಿಮ್ದು ನಿಮ್ದು ತಪ್ಪ ಏನಿಲ್ಲನ? ನಿಂದು ಎಟ್ಟೈತಿ ಅಟ್ಟು ನೋಡ್ಕೊಂಡು ಇರೋದ್ ಕಲಿ. ನೀ ನಮ್ಮ ಮನಿ ವಿಚಾರದಾಗ ತಲಿ ಹಾಕಕ್ ಬರ್ಬೇಡ ಏನ? ಈ ಮನಿ ವಿಚಾರಕ್ಕೆ ತಲಿ ಹಾಕ್ಬೇಡ ಅಂದ್ರೆ ಈ ಮನಿಗೆ ಏನು ಸಂಬಂಧ ಇಲ್ಲ ಅಂದಂಗ ಆಯ್ತು ನಾನು. ಹೌದು, ಸಂಬಂಧ ಇಲ್ಲ, ನೀ ಏಟೇ ಆಗ್ಲಿ ಹೊರಗಿನಕ್ಕಿನಿ, ಎಷ್ಟ್ ಇರ್ಬೇಕು ಅಷ್ಟಿರು. ಹೌದಲ್ರಿ, ಹೊರಗಿನಕ್ಕಿ ನಾನು. ಹೊರಗಿನವ್ರ ಮೇಲೆ ಹೆಂಗ್ ದಬ್ಬಾಳ್ಕಿ ಮಾಡ್ತೀರಿ ನೀವು? ದಬ್ಬಾಳ್ಕಿ ಮಾಡ್ಬಾರ್ದು. ದಬ್ಬಾಳ್ಕಿ ಏನು ಮಾಡಕ್ಕೂ ಬರುದಿಲ್ಲ, ಅದನ್ ಮಾಡು ಇದನ್ ಮಾಡು ಅಂತ ಹೇಳಕ್ಕೂ ಬರುದಿಲ್ಲ. ಹಾ ಅಂದ್ರೆ ನಾನು ನಿನ್ನ ಇಬ್ಬರ ಕೆಲ್ಸಕ್ಕೆ ಕರ್ಕೊಂಡ್ ಬಂದಿರೇನ? ಆಯ್ತು, ನಾ ಬೇರೆ ವಿಚಾರದಾಗ ನಾ ತಲಿ ಹಾಕೋದಿಲ್ಲ. ನನ್ನ ವಿಚಾರಕ್ಕೆ ಏನಾರ ಹಂಗ ಹಿಂಗ ಮಾಡಿದ್ರೆ ನಾನು ಬಿಡುದಿಲ್ಲ. ಅವಾಗ ಹೆಂಗ ನೀ ಮಾಡಿದ್ ನೋಡ್ಕೊಂಡ್ ಕುಂದ್ರಲ್ಲ ನಾನು. ಹೋಗ್ ಹೋಗ್ ಶಾಣಕ್ಕೆದಿ, ನಾಷ್ಟಾ ಹಾಕೊಂಬ ಹೋಗ್ ನನಗ್. ಅವಾಗ ನನಗ ಕುಡಿ ಹಾಕೊಂಬ. ಅಯ್ಯ ಎಷ್ಟೋ ತನ ಹೇಳಿದ್ರಿ ನಾ ಹೊರಗಿನ ಅಕ್ಕಿ ಅಂತಂದು. ಹೊರಗಿನ ಅಕ್ಕಿ ನಾ ಹೊರಗಿನ ಅಕ್ಕಿಯಾಗೆ ಇರ್ತೀನಿ. ನಾ ಯಾಕೆ ನಿಮ್ಗೆ ನಾಷ್ಟ ಹಾಕೊಂಬ ಕೊಡುದು, ಊಟಕ್ಕೆ ಕೊಡುದು, ನೀರ್ ಕೊಡುದು, ಚಾ ಕೊಡುದು, ನಾ ಯಾಕೆ ಮಾಡಕ್ ಹೋಗ್ಲಿ? ಬೇಕಾದ್ರ ಹಾಕೋರಿ, ನಾಳೆಯಿಂದ ನಾವು ಏಟ್ ಬೇಕು ಅಟ್ ಮಾಡ್ಕೋತೀನಿ. ಏನೋ ಇವತ್ತ ನಾನು ಈ ಮನೆಗಿನ ಅಕ್ಕಿ ಅಂತಂದ್ ಮಾಡಿ ಇಟ್ಟಿದ್ದೆ. ನೀವ ಹೇಳಿದ್ರಲ್ಲ ಹೊರಗಿನ ಅಕ್ಕಿ ಅಂತಂದ್, ಹೊರಗಿನ ಅಕ್ಕಿಗತನೇ ಇರ್ತೀನಿ, ನಿಮಗ ಬೇಕಾದ್ರೆ ನೀವು ಹಾಕೊಂಡ್ ತಿನ್ರಿ. ಏನ್ ಮಾಮಾರ್ ಮುಂದ್ ಮತ್ತೆ ಎಟ್ ನಾಟಕ ಮಾಡಾತಿದ್ರಿ? ಅಯ್ಯ ನಾಷ್ಟ ಮಾಡಲ್ಲ ಯಾರು, ಊಟ ಇಲ್ಲ, ನಿದ್ದಿಲ್ಲ, ಹೊರಗ್ ಬರಲ್ಲ ಯಾರ, ಮಾನಸಿಕ ಮಾಡ್ಕೊಂಡ್ ಕೂತ ಅವ್ವ ಅಂತಂದ್. ಇದ ನೀವು ಮಾನಸಿಕ ಮಾಡ್ಕೊಂಡ್ ಕೂತಿದ್ದು ಹೇಳಕ್ ಬರ್ತಾರ ನನಗ್. ತಂದ್ ಬಿಡ್ತಾರ, ಮಾತಾಡೋದೆಲ್ಲ ನಮ್ದು ಹಚ್ಚಕ್ ಬರ್ತಾರ ತಪ್ಪ. ನೋಡ್ ನೋಡ್ ಎಟ್ಟರ ಜಿಗಿದಾಡ್ತಾಳ, ಏನ್ ಸುದ್ದಿ ಏನ್ ತಾನ. ತಡಿವ, ನಾನೇ ಹಾಕೊಂಡ್ ಬರ್ತೀನಿ ನಾಷ್ಟಕ್ಕ. ನಾ ಬೇರೆ ಮಾಡಲ್ಲ ಅನ್ನಕತೈತಿ, ನಾನೇ ಮಾಡ್ಬೇಕಲ್ಲ. ಹೋಗ್ ಹೋಗ್ ಬೇ ಹಾಕೊಂಬ. ನನ್ ಮಗಳು ಒಳಗ್ ಮುಕ್ಕೊಂದೈತಿವ, ಎದ್ದಿಲ್ ನೋಡಕಿ. ಹೌದಾಳ ಆಕಿ, ಹತ್ತು ಕೇಳ್ತಾ ದಿನ ಹತ್ತು ಹನ್ನೊಂದಕ್ಕೆ ಹೇಳೋದಕ್ಕೆ. ಆಯ್ತು, ಹಾಕೊಂಡ್ ಬರ್ತೀನಿ ಕುಂದ್ರಿ. ನನ್ ಮಗ ಎಷ್ಟು ಚಲೋ ಕೆಲಸ ಮಾಡಿದ ನೋಡು. ನಾ ಕೆಮ್ಮಿ ಒಂದ್ ಆಕಳ ಚಲೋ ಮಾಡ್ಯಾನ. ಹೈನು ಚಲೋ ಐತಿ, ಊರಾಗ ಹಾಲಿನ ವ್ಯಾಪಾರ ಚಲೋ ನಡ್ದೈತಿ. ನಾವೇನಿದೆ ಬಡತನದಾಗೆ ಹೊಕ್ಕೇವ ಏನೋ ತಿಳ್ಕೊಂಡಿದ್ಯಾ? ಏನೋ ಒಂದ್ ನಡ್ದೈತಿ ದೇವ್ರ ಕೃಪೆಯಿಂದ. ಚಲೋ ಮಾಡ್ದ ನನ್ ಮಗ. ಇದು ನನ್ ಗಂಡ ಕುಡುಕ, ಇದೇನ್ ಮಾಡ್ತೈತಿ? ನನ್ ಮಗ ಒಂದಿಟ್ಟು ಶಾನೆ ಐತಿ ತಂದು ನಡ್ದೈತಿ. ನನ್ ಮಗಳು ಒಟ್ಟ ಫೋನೇ ಹಚ್ಚಿಲ್ಲ ನೋಡು. ಫೋನ್ ಅದು ಹಚ್ಬೇಕ ಬೇಡ? ಏನೇನ ಅಲ್ಲಿ ಆ ಕಡೆ ಊರಾಗಿನವ್ರು ಏನೇನ ಹೇಳತ್ತಾರ ಸುದ್ದಿ. ನಾ ಹಚ್ಚಿದ್ರು ಎತ್ತಲ್ಲ ಆ ಫೋನ. ತಾರ ಹಚ್ಬೇಕಿಲ್ಲ, ಒಂದ್ ವಾರ ಆಯ್ತು ಫೋನೇ ಹಚ್ಚಿಲ್ಲ.
ರೇಣುಕಾಕರ ಅದೇನನ್ರಿ ಮನ್ಯಾಗ ಯಾರಂದ್ರಿ?
ಯಾರು ಬರ್ರಿ ಒಳಗ, ಇಲ್ಲದಿನ್ ಬರ್ರಿ, ಇಲ್ಲಿ ಎಮ್ಮಿ ಕಟ್ಟವಲ್ರಿ, ಕಡ್ದೆ ಬರ್ರಿ ಕೊಟ್ಟಿಗೆ.
ನಾನೇ ರೀ ಅಕ್ಕೋರಿ, ಬಾಪುರಿ, ಆ ಕಡೆ ಆಚೆ ಕಡೆ ಓಣ್ಯಾಗಿನವ್ರಿ.
ಬಾರ್ಪ ಬಾಬು, ಏನಪ್ಪ ಈ ಕಡೆ ಬಂದಿ ಮನೆಗೆ, ಏನ್ ಬೇಕಾಗಿತ್ತನ?
ಹ್ಞೂ ರೀ, ಬೇಕಾಗಿತ್ತು, ಹಾಲ್ ಬೇಕಾಗಿತ್ತು ರೀ. ನಾವು ಕೇಳ್ದೇವಿ ಎಮ್ಮಿ ಮಾಡಿರತ್ತ, ಮತ್ತ್ ಊರಾಗೆಲ್ಲ ನೀವ ಕೊಡಾಕತ್ತೀರಿ, ಚಲೋ ಕೊಡಾಕತ್ತಾರ ಹಾಲ, ನೀರ್ ಗೀರ್ ಏನ್ ಹಾಕಲ್ಲ, ಗಟ್ಟಿ ಇರ್ತಾವ ಹಾಲ, ಚಲೋ ಕೊಡ್ತಾರ ಹಾಲ ತನ್ನತಾರ ಊರಾಗ್ರಿ. ಅದಕ್ಕ ನಮ್ಗಿಟ್ಟು ಕೊಡ್ತೀರನ್ನ ತಂದು ಕೇಳಾಕ್ ಬಂದೆ.
ಆ ಕೊಡ್ತೀರೇನ್ರಿ ಹಾಲು?
ಹ್ಮ್ ಹೌದಪ್ಪ, ನನ್ ಮಗ ಎಮ್ಮಿ ಇದು ಮಾಡ್ಯಾನ, ಒಂದಿಟ್ಟು ಸಾಲ ಮಾಡಿ ಸೊಸೈಟಿ ಮೇಲೆ ಸಾಲ ತೆಗೆದ, ಹೊಲದ ಮೇಲೆ ಸಾಲ ತೆಗೆದು ಆ ಎಮ್ಮೆ ಮಾಡ್ಕೊಡ್ತೀನಿ. ನಾನು ಅಲ್ಲಿ ಇಲ್ಲಿ ಹೋಗ್ತೀನಪ್ಪ ಮಂದಿ ಹೊಲಕ್ಕ. ನಮ್ಮದೇಟ್ ಐತಪ್ಪ, ಒಂದ್ ಎರಡ್ ಎಕರೆ ಏನ್ ಐತಿ ಅಟ್ಟೆ. ಅದನ್ನ ಹೊಲಕ್ಕೆ ಇದು ಹಾಕಿ ಅವ ಲೋನ್ ತುಂಬ್ಕೊತ ಹೋಕ್ಕಿ ಅಂದಾನ. ಈ ಕಡೆ ನಾನು ಒಂದಿಟ್ಟು ಎಮ್ಮಿ ಇದು ಮಾಡಿದ್ರೆ ಒಂದಿಟ್ಟು ಕೊಡ್ತೀನಿ, ಜಲ್ದಿ ಜಲ್ದಿ ಲೋನ್ ಮುಟ್ತೈತಿ, ವ್ಯಾಪಾರ ಚಲೋ ನಡ್ದೈತಪ್ಪ. ಏಟ್ ಬೇಕಾಗಿತ್ತಪ್ಪ ಹಾಲ?
ಆ, ನಾವೇನಿಬ್ರು ಗಂಡ ಹೆಂಡ್ತಿ ಇರ್ತೇವ್ರಿ, ನಮ್ಗ ಒಂದ್ ಅರ್ಧ ಲೀಟರ್ ಹಾಲು ಕೊಡ್ರಿ ಸಾಕು. ನಾವಿಬ್ರು ಇರ್ತೇವಿ, ಚಾ ಕಟ್ಟೇರಿ. ಹಾಲೇನ್ ನಮ್ಮ ಮನ್ಯಾಗ ಭಾಳ ಉಣ್ಣೋದಿಲ್ಲ, ಚಾ ಕಟ್ಟೆ ನಡಿತೈತ್ರಿ.
ಹ್ಮ್ ಆಯ್ತಪ್ಪ. ಆ, ಯಾವಾಗಿಂದ ಕೊಡು ಅಂತ ಯಾವಾಗಿಂದ ಕೊಡ್ತಿ ಕೊಡ್ತೀನಿ. ಮತ್ತೆ ದಿನ ದಿನ ಕೊಡ್ತೀರಾ ರೊಕ್ಕ ಏನ್ ತಿಂಗಳಿಗೊಮ್ಮೆ ಕೊಡ್ತೀರಾ? ಹಚ್ಚೋದಾಯ್ತಂದ್ರೆ ಹಚ್ಚಿಡ್ತೀನಿ. ಮತ್ತೆ ನಿಮ್ದು ಬೇಕಾದ್ರೆ ನೀವು ಇದ್ರೆ ನೀವು ಯಾವಾಗ ಕೊಟ್ಟಿರಿ, ಯಾವಾಗ ಒಂದೊಂದ್ಸರಿ ಬಿಟ್ಟಿರ್ತೀರಲ್ಲ, ಅದನ್ನ ನೀವು ಒಂದ್ ಬುಕ್ ಮಾಡ್ಕೊಂಡು ಬರ್ದಿಟ್ಕೊಂಡ್ಬಿಡ್ರಿ. ನಾ ಏಟ್ ಲೀಟರ್ ಕೊಡ್ತೀನಿ, ಹ್ಯಾಂಗ್ ಲೀಟರ್ ಕೊಡ್ತೀನಿ ಅನ್ನೋದು ಊರಾಗ ಕೇಳಿರಬೇಕು ನೀನು. ಒಂದ್ ರೂಪಾಯಿ ಕಡಿಮೆ ಮಾಡಲ್ಲಪ್ಪ, ಯಾಕಂದ್ರೆ ನಾನು ನೀರ್ ಗೀರ್ ಹಾಕಲ್ಲ ಮತ್ತೊಬ್ರ ಗತಿ. ಅದಕ್ಕೆ ಮತ್ ನಾ ಒಂದ್ ರೂಪಾಯಿ ಬಿಡುದಿಲ್ಲ. ಅದಕ್ಕೆ ತೀರಾ ಏನ್ ಹಂಗ ಯಾರ್ಗಿ ತಗೊಳಾರ್ದಂಗ ಹಂಗ ಹುಯಿ ಅತ್ ನಾ ರೊಕ್ಕನೂ ಇಟ್ಟಿಲ್ಲ. ಕೇಳ ಮಂದಿಗೆ ಬೇಕಾದ್ರೆ ಊರಾಗಿನವ್ರಿಗೆ ಚಲೋ ಐತಿ ತಗೊಳಕತ್ತಾರ. ಮತ್ತ ಹಂಗೆ ನಿಮ್ಮ ಆಜು ಬಾಜು ಮನೆಯವ್ರಿಗೆ ಯಾರಿಗಾರ ಬೇಕಾದ್ರೆ ಹೇಳಪ್ಪ. ಮತ್ತ ಮೊಸರು ಕೊಡ್ತೀನಿ, ಬೆಣ್ಣೆ ತೆಗಿಯಾಕತ್ತೀನಿ, ಬೆಣ್ಣಿನೂ ಕೊಡ್ತೀನಿ, ಬೇಕಾದ್ರೆ ತುಪ್ಪ ಮಾಡಿ ಕೊಡ್ತೀವಿ. ಕೇಳಪ್ಪ ಯಾರಿಗಾರ ಬೇಕಾದ್ರೆ. ನಾಳೆಯಿಂದ ಹಾಕಂದ್ರೆ ಹಾಕ್ತೀನಿ.
ನಾಳೆಯಿಂದ ಕೊಟ್ಬಿಡ್ರಿ. ನಾನು ಹೆಂಡತಿಗೆ ಹೇಳ್ತೀನಿ ರೀ ಮನ್ಯಾಗ. ಆ, ನಾಳೆಯಿಂದ ಬರ್ದಿಡ್ತೀನಿ. ಆ, ಅವಾಗಿಂದ ಅವಾಗ ತಿಂಗಳಿಗೆ ಒಮ್ಮೆ ಕೊಟ್ಬಿಡ್ತೀನಿ ರೀ. ದಿನ ದಿನ ಆಗುದಿಲ್ಲ ನಮಗೂ. ತಿಂಗಳಿಗೆ ಎಷ್ಟಾಕೈತಿ ಹಾಲಿನ ಬಿಲ್ ನಾನು ಬರ್ದಿರ್ತೀನಿ ರೀ ದಿನ ದಿನ, ನೀವು ಬರ್ಕೊರಿ. ನಾ ಕೊಟ್ಬಿಡ್ತೀನಿ ರೀ ತಿಂಗಳ. ನಾಳೆಯಿಂದ ಹಾಕ್ರಿ ಹಿಂಗಾದ್ರೆ.
ಹ್ಮ್ ಆಯ್ತಪ್ಪ. ನೋಡು, ಎಲ್ಲರಿಗೂ ಹಾಲು ಕೊಟ್ಟಿನಿ, ಯಾರು ಯಾರ ಕಡೆಯಿಂದ ಇನ್ನೂ ಒಂದು ಕಂಪ್ಲೇಂಟ್ ಬಂದಿಲ್ಲ. ನೀರ್ ಹಾಕಿ ಹಂಗ ಹಾಕಿ ಅಂತ ನಾ ನೀರ್ ಒಟ್ಟ ಮುಟ್ಸೋದೇ ಇಲ್ಲ. ಕೇಳ ನೋಡ್ರಿ, ತಗೋರಿ, ಚಲೋ ಇದ್ರ ತಗೋರಿ, ದಿನ ಒಲ್ಲೆ ಅಂದ್ರೆ ಬಿಡ್ರಿ. ಅದ್ರಾಗ ಏನಿಲ್ಲ, ನಂಗೇನ್ ಸಿಟ್ಟು ಗಿಟ್ಟು ಏನಿಲ್ಲ.
ಇಲ್ಲ ರೀ, ನನಗೂ ಹೇಳದಲ್ಲಿ ಬಂದೀನಿ. ಅವು ಪ್ಯಾಕೆಟ್ ಎಲ್ಲ ನಮಗೂ ಬೇಷ್ ಅನ್ಸಲಿಗೆ, ಅದಕ್ಕೆ ಬರ್ತೀನಿ ತಗೋರಿ. ನಾಳೆಯಿಂದ ಹಾಕ್ರಿ. ನಮ್ಮ ಮನೆ ನೋಡ್ರಿಲ್ಲ.
ನೋಡಿನಪ್ಪ ನೋಡಿನಿ, ಆ ಕಡೆ ಮನ್ಯಾಗೂ ನಾನೇ ಹಾಕ್ತೀನಲ್ಲ, ಹಂಗಾಗಿ ನಿಮ್ಮ ಮನಿ ನೋಡಿ ಅಲ್ಲೇ ಐತಲ್ಲ ಒಬ್ರ ಮನಿ, ನಿಮ್ಮ ಮನಿ ಬಾಜುಕಿನವ್ರು ಹಾಕ್ತೀನಿ ತಗೋ ಹಾಲ, ಅದೇ ನಿಮ್ಮ ಮನೆಗೆ ಹಾಕ್ತೀನಿ.
ಹ್ಞೂ ಹ್ಞೂ ಆಯ್ತು ಆಯ್ತು.